ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತಂಗಿ ಪೂಜಾ ರಾಮದಾಸ್ ಮನೆಗೆ ಸೊಸೆಯಾಗಿ ಕಾಲಿಟ್ಟಾಗ್ನಿಂದ ಆಕೆಗೆ ಮೀನಾಕ್ಷಿ ಹಾಗೂ ಕನ್ನಿಕಾ ಬೆಂಬಿಡದೆ ತೊಂದರೆ ಕೊಡ್ತಿದ್ದಾರೆ. ಮೊದಲಿಗೆ ಈ ಮದುವೆ ನಿಲ್ಲಿಸೋದಕ್ಕೆ ಇವರಿಬ್ಬರೂ ಸಾಕಷ್ಟು ಪ್ರಯತ್ನ ನಡೆಸಿದ್ರು. ಇದು ಸಾಧ್ಯವಾಗದೇ ಇದ್ದಾಗ ಮನೆಗೆ ಬರಲಿ, ಆಮೇಲೆ ಅವಳೇ ಈ ಮನೆ ಬಿಟ್ಟು ಓಡಿ ಹೋಗುವ ಹಾಗೆ ಮಾಡೋಣ ಅಂತ ಸುಮ್ಮನಾಗಿದ್ರು. ಅದರಂತೆ ಮದುವೆಯಾಗಿ ಬಂದ ಮೊದಲ ದಿನವೇ ಪೂಜಾಗೆ ಇವರು ಚಿತ್ರಹಿಂಸೆ ನೀಡ್ತಿದ್ದಾರೆ. ಆದ್ರೆ ಈ ವಿಚಾರ ಕೊನೆಗೂ ಆದೀಶ್ವರ್ ಕಾಮತ್ಗೆ ಗೊತ್ತಾಗಿದ್ದು, ಮೀನಾಕ್ಷಿ ಕನ್ನಿಕಾರಿಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಳ್ಳಲಾಗಿದೆ. ಮೀನಾಕ್ಷಿ ಕನ್ನಿಕಾ ಇದು ನಮ್ಮ ರಾಮದಾಸ್ ಮನೆಯ ಶಾಸ್ತ್ರ ಅಂತ ಹೇಳಿ ಪೂಜಾಳ ಕೈಯಿಂದ ಇಲ್ಲ ಸಲ್ಲದ ಕೆಲಸ ಮಾಡಿಸಿದ್ದಾರೆ. ಬೆಳಿಗ್ಗೆ ಬೇಗ ತಿಂಡಿ ಒಲೆಯಲ್ಲೇ ಆಗ್ಬೇಕು ಅಂತ ಹೇಳಿ ಮೀನಾಕ್ಷಿ ಒದ್ದೆಯಾದ ಸೌದೆ ತಂದು ಕೊಟ್ಟಿದ್ಲು. ಅಲ್ಲದೆ ಸ್ನಾನ ಮಾಡಿ ಇದನ್ನೆಲ್ಲ ಶುರು ಮಾಡಬೇಕು ಅಂತ ಕನ್ನಿಕಾ ಒಂದು ಬಕೆಟ್ ತಣ್ಣೀರನ್ನ ತಂದು ಪೂಜಾಳ ತಲೆ ಮೇಲೆ ಸುರಿದ್ಲು. ಇದರಿಂದ ಪೂಜಾಗೆ ಜೋರು ಜ್ವರ ಬಂದಿದೆ. ಆದ್ರೆ ಇದನ್ನು ಲೆಕ್ಕಿಸದ ಕನ್ನಿಕಾ ನಿನಗೆ ಜ್ವರ ಕಡಿಮೆ ಆಗಿದೆ ಅಂತ ಕರೆದು ಗಾರ್ಡನ್ ಕೆಲಸ ಮಾಡಲು ಹೇಳಿದ್ದಾಳೆ. ಜ್ವರ ಹಾಗೂ ಚಳಿಯ ಮಧ್ಯೆ ಪೂಜಾ ಈ ಕೆಲಸ ಮಾಡ್ತಾ ಇರುವಾಗ ಆದೀಶ್ವರ್ ಕಾಮತ್ನ ಕಾಲ್ ಬರುತ್ತೆ. ಆದ್ರೆ ಪೂಜಾಳಿಗೆ ಆ ಕಾಲ್ ರಿಸೀವ್ ಮಾಡೋದಕ್ಕೆ ಕನ್ನಿಕಾ ಬಿಡೋದಿಲ್ಲ. ನಿನ್ಗೆ ಹುಷಾರಿಲ್ಲ ಅಂತ ಗೊತ್ತಾದ್ರೆ ಅವನು ಟೆನ್ಷನ್ ಮಾಡ್ತಾನೆ ಅಂತ ಪೂಜಾಳಿಗೆ ಹೇಳಿ ಆಕೆ ಕಾಲ್ ರಿಸೀವ್ ಮಾಡ್ತಾಳೆ. ಪೂಜಾ ರೆಸ್ಟ್ ಮಾಡ್ತಾ ಇದ್ದಾಳೆ, ಪಾಪ ನಿನ್ನೆ ಎಲ್ಲ ಕೆಲಸ ಮಾಡಿ ಸುಸ್ತಾಗಿ ಇರ್ತಾಳೆ ಅಂತ ನಾನೇ ರೆಸ್ಟ್ ಮಾಡು ಅಂತ ಹೇಳ್ದೆ ಅಂತ ಸುಳ್ಳು ಹೇಳಿದ್ದಾಳೆ. ಜ್ವರದ ಮಧ್ಯೆ ಕೆಲಸ ಮಾಡಿ ಮಾಡಿ ರೂಮ್ಗೆ ರೆಸ್ಟ್ ಮಾಡೋಣ ಅಂತ ಹೊರಟಾಗ ಪೂಜಾ ಮನೆಯ ಹಾಲ್ನಲ್ಲಿ ತಲೆ ತಿರುಗಿ ಬೀಳ್ತಾಳೆ. ಅದೇ ವೇಳೆಗೆ ಮನೆಗೆ ಬಂದ ಆದೀಶ್ವರ್ ಪೂಜಾಳನ್ನು ಎತ್ತಿ ಮುಖಕ್ಕೆ ನೀರು ಹಾಕಿ ಸೋಫಾ ಮೇಲೆ ಕೂರಿಸ್ತಾನೆ. ಆಗ ಮನೆಯವರೆಲ್ಲ ಬರ್ತಾರೆ. ಇಷ್ಟೊಂದು ಜ್ವರ ಇದೆ, ಏನ್ ಮಾಡ್ತಾ ಇದ್ರಿ ನೀವೆಲ್ಲ ಅಂತ ಆದಿ ಜೋರಾಗಿ ಮಾತಾಡ್ತಾನೆ. ಆಗ ರಾಮದಾಸ್, ಜ್ವರ ಬೆಳಗ್ಗಿನಿಂದಲೇ ಇದೆ, ನಾನು ಆಗ್ಲೇ ಹೇಳಿದ್ನಲ್ಲ ಮೀನಾಕ್ಷಿ ಹತ್ರ ಡಾಕ್ಟರ್ ಬಳಿ ಹೇಳಿ ಅಂತ, ಅವರು ಯಾಕೆ ಇನ್ನೂ ಬಂದಿಲ್ಲ ಅಂತ ಕೇಳ್ತಾರೆ. ಅಸಲಿಗೆ ಇಲ್ಲಿ ಮೀನಾಕ್ಷಿ ವೈದ್ಯರ ಬಳಿ ಹೇಳಿಯೇ ಇರೋದಿಲ್ಲ. ಪೂಜಾಗೆ ಬೆಳಿಗ್ಗೆಯಿಂದಲೇ ಜ್ವರ ಇರುವ ವಿಷಯ ಆದಿಗೆ ಗೊತ್ತೇ ಇರೋದಿಲ್ಲ. ಇದನ್ನು ಯಾಕೆ ಹೇಳಿಲ್ಲ ಅಂತ ಕನ್ನಿಕಾಳನ್ನು ಜೋರು ಮಾಡಿ ಕೇಳ್ತಾನೆ. ಅವಳು ಮತ್ತೊಂದು ಸುಳ್ಳು ಹೇಳಿ ಪೂಜಾನೆ ಹೇಳೋದು ಬೇಡ ಅಂತ ಹೇಳಿದ್ಲು ಎನ್ನುತ್ತಾಳೆ. ಆದಿ ತಕ್ಷಣ ಡಾಕ್ಟರ್ಗೆ ಕಾಲ್ ಮಾಡಿ ಬರೋಕೆ ಹೇಳಿದ್ದಾನೆ. ಡಾಕ್ಟರ್ ಬಂದೊಡನೆ ಜ್ವರ ತುಂಬಾ ಜೋರಾಗಿದೆ, ಇವಾಗ ಬರೋಕೆ ಹೇಳೋದಾ, ತುಂಬಾ ಕೆಲಸ ಮಾಡಿದ್ದಾರೆ, ಅದಕ್ಕೆ ಇಷ್ಟೊಂದು ಜೋರಾಗಿರೋದು ಅಂತ ಹೇಳ್ತಾರೆ. ಇದು ಆದಿಗೆ ಕೆರಳಿಸಿದೆ. ಪೂಜಾ ಏನ್ ಕೆಲಸ ಮಾಡಿದೆ ಇವತ್ತು ಅಂತ ಆದಿ ಕೇಳಿದ್ದಾನೆ. ಆಗ ಪೂಜಾ ಎಲ್ಲ ಸತ್ಯವನ್ನು ಹೇಳ್ತಾಳೆ. ಕನ್ನಿಕಾ ತಲೆ ಮೇಲೆ ತಣ್ಣೀರು ಎರೆದಿರೋದು, ಗಾರ್ಡನ್ ಕೆಲಸ ಮಾಡಿರೋದು, ಕಿಚನ್ ಕೆಲಸ ಮಾಡಿಸಿರೋದು ಎಲ್ಲ ಹೇಳಿದ್ದಾಳೆ. ಇದು ಆದಿಗೆ ಕೋಪ ತರಿಸಿದೆ. ಪೂಜಾನ ನೀವು ಏನಂತ ಅನ್ಕೊಂಡಿದ್ದೀರಾ? ಅವಳಿಗೆ ಜ್ವರ ಇದ್ದು ಇಷ್ಟೊಂದು ಕೆಲಸ ಮಾಡಿಸಿದ್ದೀರಾ? ಶಾಸ್ತ್ರ ಎಲ್ಲ ಈ ಟೈಮ್ನಲ್ಲಿ ಬೇಕಾ? ಆರೋಗ್ಯ ಮುಖ್ಯ, ಆರೋಗ್ಯದ ಮುಂದೆ ಯಾವ ಶಾಸ್ತ್ರನೂ ಇಲ್ಲ. ಕನ್ನಿಕಾ ನೀನು ಈ ಮನೆಗೆ ಹೇಗೋ ಹಾಗೆ ಪೂಜಾ ಕೂಡ, ಇವಳು ಈ ಮನೆಯ ಕೆಲಸದವಳಲ್ಲ, ಮನೆ ಯಜಮಾನಿ ಅಂತ ಹೇಳಿದ್ದಾನೆ. ಸದ್ಯ ಆದೀಶ್ವರ್ ತನ್ನ ಮಾತಿನ ಮೂಲಕ ಕನ್ನಿಕಾ ಮೀನಾಕ್ಷಿಗೆ ಸರಿಯಾಗಿ ಏಟು ಕೊಟ್ಟಿದ್ದಾನೆ. ಇನ್ನಾದ್ರೂ ಇವರು ಬದಲಾಗ್ತಾರಾ ಅಥವಾ ಇದೇ ಚಾಳಿ ಮುಂದುವರಿಸ್ತಾರಾ ನೋಡ್ಬೇಕು. ಇನ್ನು ಪೂಜಾಗೆ ಹಿಂಸೆ ಕೊಟ್ಟ ವಿಚಾರ ಭಾಗ್ಯಗೆ ಗೊತ್ತಾಗತ್ತೆ. ಗೊತ್ತಾದ್ರೆ ಆಕೆ ಇನ್ನೇನ್ ಮಾಡ್ತಾಳೆ ಅನ್ನೋದು ಕುತೂಹಲ ಕೆರಳಿಸಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.